ನಮಸ್ಕಾರ ಸ್ನೇಹಿತರೆ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿಕೊಂಡು ಅಧಿಕಾರಕ್ಕೇರಿದ ಮೋದಿ ಸರ್ಕಾರ ಮಾತನ್ನ ಉಳಿಸಿಕೊಳ್ಳಿಲ್ಲ. ದೇಶದ ಇತಿಹಾಸದಲ್ಲೇ ಅತಿ ಹೆಚ್ಚು ನಿರುದ್ಯೋಗ ದಾಖಲಾಗಿದ್ದು 2023ರಲ್ಲಿ. ಸರಾಸರಿ ತಗೊಂಡ್ರು 8%ರಷ್ಟು ನಿರುದ್ಯೋಗ ದೇಶದಲ್ಲಿದೆ. ಕೆಲಸ ಮಾಡ್ತಿರೋ 100 ಜನರಲ್ಲಿ 5 ಜನ ಮಾತ್ರ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ. ಇದು ಕೂಡ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗ್ತಾ ಇದೆ. ನೌಕರರ ಸಂಬಳ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗೋ ಬದಲು ಕಮ್ಮಿ ಆಗ್ತಾ ಹೋಗ್ತಿದೆ. ಹಳ್ಳಿಗಳಲ್ಲಿ ಗಂಡಸರ ತಿಂಗಳ ದುಡಿಮೆ 10 ವರ್ಷದ ಹಿಂದಿದ್ದಕ್ಕಿಂತ 400 ರೂಪಾಯಿಯಷ್ಟು ಕಡಿಮೆಯಾಗಿದ್ರೆ, ನಗರದ ಗಂಡಸರ ತಿಂಗಳ ದುಡಿಮೆನೂ ಕೂಡ 1000 ರೂಪಾಯಿಯಷ್ಟು ಕಡಿಮೆಯಾಗಿದೆ. ಈ ಮಾಹಿತಿಯನ್ನ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯೇ ಹೇಳಿದೆ. ಇವು ಬರೀ ಸಂಖ್ಯೆಗಳಾದ್ವು. ಇದಕ್ಕೆ ಹಣದುಬ್ಬರವನ್ನ ಕೂಡಿಸಿ ಬೆಲೆ ಏರಿಕೆಯನ್ನ ಸೇರಿಸಿ ನೋಡಿದ್ರೆ ಜನರ ಕೈಲಿ ಏನೂ ಉಳಿತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ದೇಶದಲ್ಲಿ 60 ಕೋಟಿ ಕಾರ್ಮಿಕರಿದ್ದಾರೆ. ಅವರ ಪರಿಸ್ಥಿತಿ ಹೀಗಾದ ಮೇಲೆ ಅಚ್ಚೇ ದಿನ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಈಗಿದ್ದವರಿಗೆ ಕೆಲಸ ಇಲ್ಲ. ಇನ್ನು ಪ್ರತಿ ವರ್ಷ ಕೆಲಸ ಹುಡುಕಿಕೊಂಡು ಉದ್ಯೋಗದ ಮಾರುಕಟ್ಟೆಗೆ ಬರೋ 75 ಲಕ್ಷ ಹೊಸಬ್ರ ಪಾಡೇನು? ಈ ದೇಶದಲ್ಲಿ 29 ವಯಸ್ಸಿನೊಳಗಿರುವ 100 ಜನರಲ್ಲಿ 83 ಜನ ಕೆಲಸ ಇಲ್ಲದೆ ಖಾಲಿ ಕೂತಿದ್ದಾರೆ. ದೇಶದಲ್ಲಿ ಒಟ್ಟಾರೆ 4.5 ಕೋಟಿ ಜನ ಮಾಡಲು ಕೆಲಸವಿಲ್ಲದೆ ಕೈಚೆಲ್ಲಿ ಕೂತಿದ್ದಾರೆ. ಯುವ ಜನರ ನಿರುದ್ಯೋಗ 2012ರಲ್ಲಿ 6ರಷ್ಟಿದ್ದಿದ್ದು ಈಗ 18ರಷ್ಟು ಆಗಿದೆ. ವಿದ್ಯಾವಂತ ನಿರುದ್ಯೋಗಿಗಳ ಪ್ರಮಾಣ 19 ಇದ್ದದ್ದು 35 ಆಗಿ ಕೂತಿದೆ. ಮನಮೋಹನ್ ಸಿಂಗ್ ಅವಧಿಯಲ್ಲಿ ಪ್ರತಿ ವರ್ಷ 75 ಲಕ್ಷ ಉದ್ಯೋಗ ಸೃಷ್ಟಿಯಾಗ್ತಾ ಇತ್ತು. ಇವತ್ತಿನ ಜನಸಂಖ್ಯೆಗೆ ಪ್ರತಿ ವರ್ಷ 1 ಕೋಟಿ 20 ಲಕ್ಷ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಆದ್ರೆ 60% ಅಷ್ಟು ಉದ್ಯೋಗಗಳು ಸೃಷ್ಟಿಯಾಗ್ತಾ ಇಲ್ಲ. ಮೋದಿ ಸರ್ಕಾರ ಕೊಟ್ಟ ಸುಳ್ಳು ಆಶ್ವಾಸನೆಯ ಪ್ರಕಾರ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಅದನ್ನಂತೂ ಮರ್ತು ಬಿಡಿ. ನಿರುದ್ಯೋಗ ಅನ್ನೋದು ಯುವ ಜನರನ್ನ ಖಾಲಿ ಕೂರಿಸುತ್ತೆ. ಖಾಲಿ ಮನಸ್ಸುಗಳು ಸೈತಾನನ ಕಾರ್ಖಾನೆ ಅನ್ನೋ ಹಾಗೆ ಅವರು ವಾಟ್ಸಪ್ಪಲ್ಲೋ ಇನ್ನೊಂದರಲ್ಲೋ ಬೇಡದ ಕೆಲಸಗಳಲ್ಲಿ ಬ್ಯುಸಿ ಆಗ್ತಾರೆ. ಕೈಲಿ ಹಣವಿಲ್ಲದೆ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತವೆ. ಅವರ ಪೋಷಕರ ಬದುಕು ಅತಂತ್ರವಾಗುತ್ತೆ. ಅಚ್ಚೇ ದಿನ ಅಂದರೆ ಇವಲ್ಲ. ದೇಶ ಹೀಗೆ ಪ್ರಪಾತದ ಕಡೆಗೆ ಕುರುಡನಂತೆ ಚಲಿಸ್ತಾ ಇದ್ರೆ ಅದಕ್ಕೆ ಮೋದಿ ಸರ್ಕಾರ ಮಾತ್ರ ಕಾರಣ ಅಲ್ಲ, ನಿರ್ಲಕ್ಷ್ಯದಿಂದ ಸುಳ್ಳುಗಳಿಗೆ ಬಲಿಯಾಗ್ತಿರೋ ಮತದಾರನೂ ಕಾರಣ. ಮತಗಟ್ಟೆಯ ಸರತಿ ಸಾಲಲ್ಲಿ ನಿಂತ ಪ್ರತಿಯೊಬ್ಬರಿಗೂ ಇದು ಕಣ್ಣ ಮುಂದೆ ಬಂದ್ರೆ ದೇಶದ ಭಾಗ್ಯದ ಕಣ್ಣು ತೆರೆಯುತ್ತೆ. ನಮಸ್ಕಾರ.